ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ
ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗು, ಹೊಸ ಯುಕ್ತಿ ಹಳೆ ತತ್ವ.
ಹೊಸ ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದತಿಶಯದ ಧರ್ಮ, ನಗುವ ನಗಿಸುವ.
ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ ನಗುವುದತಿಶಯದ ಧರ್ಮ, ನಗುವ ನಗಿಸುವ ನಗಿಸಿ ನಗುತ ಬಾಳುವ ವರವ ಮಿಗೆ ನೀನು ಬೇಡಿಕೊಳೊ ಮಂಕುತಿಮ್ಮ.
ನಮಸ್ಕಾರ ಸ್ನೇಹಿತರೆ, ಗೌರೀಶ್ ಅಕ್ಕಿ ಸ್ಟುಡಿಯೋದ mankuthimana kagga ಸರಣಿಗೆ ಎಲ್ರಿಗೂ ಸ್ವಾಗತ. ನಾನು prasanna kaverappa, ರಿಯಲ್ ಎಸ್ಟೇಟ್ ಉದ್ಯಮಿ ಹಾಗೂ DVGಯವರ ಸಾಹಿತ್ಯದ ಅಭಿಮಾನಿ. ನಮ್ಮ ಕನ್ನಡದಲ್ಲಿ ಒಂದು ಗಾದೆ ಇದೆ, ಸಂಕಟ ಬಂದಾಗ ವೆಂಕಟರಮಣ ಅಂತ. ಅಂದರೆ ನಾವು ದೇವ್ರನ್ನ ಯಾವಾಗ ದೇವಸ್ಥಾನಕ್ಕೆ ಹೋಗೋದಾಗಲಿ ಅಥವಾ ಏನೋ ಒಂದು ಪೂಜೆ ಮಾಡೋದಾಗಲಿ ಯಾವಾಗ ಮಾಡ್ತೀವಿ ಅಂದರೆ, ನಮಗೇನೋ ಭಯ ಆದಾಗ ಅಥವಾ ನಮಗೇನಾದರೂ ತೊಂದರೆಗಳಾದಾಗ ಆವಾಗ ದೇವ್ರ ಬಗ್ಗೆ ನಮಗೆ ಎಲ್ಲಿಲ್ದಿರೋ ಕಾಳಜಿ, ಪ್ರೀತಿ ಬಂದ್ಬಿಡ್ತದೆ, ಆವಾಗ ಭಕ್ತಿ ಮಾಡ್ತೀವಿ ಅಂತ ಈ ಗಾದೆಯನ್ನು ಕಟ್ಟಿದ್ದಾರೆ. ಮನುಷ್ಯರ ಈ ಒಂದು ವರ್ತನೆಯನ್ನು dvg ಹೇಗೆ ನೋಡಿದ್ದಾರೆ, ಹೇಗೆ ಒಂದು ಕಗ್ಗದಲ್ಲಿ ಹೇಳಿದ್ದಾರೆ ಅನ್ನೋದನ್ನು ನಾವೀಗ ನೋಡ್ಬೋದು. ಕಗ್ಗ ಹೀಗಿದೆ: ಕತ್ತಲೆಯೋಳೇನನೋ ಕಂಡು ಬೆದರಿದ ನಾಯಿ, ಎತ್ತಲೋ ಸಖನೋರ್ವನಿಹನೆಂದು ನಂಬಿ, ಕತ್ತೆತ್ತಿ ಮೋಳೆಡುತ್ತಾ ಬೊಗಳಿ ಹಾರಾಡುವುದು ಭಕ್ತಿ ಅಂತೆಯೇ ನಮದು ಮಂಕುತಿಮ್ಮ ಅಂತ ಹೇಳ್ತಾರೆ dvg. ಇದರ ಅರ್ಥ ಇಷ್ಟೇ, ಒಂದು ಕತ್ತಲೆ ರಾತ್ರಿ, ಆ ರಾತ್ರಿಯಲ್ಲಿ ಒಂದು ನಾಯಿ ಎಲ್ಲೋ ಒಂದು ಕಡೆ ಮಲಗಿದೆ. ಅದಕ್ಕೇನೋ ಒಂದು ಗೋಚರವಾದ್ದೋ ಅಗೋಚರವಾದ್ದೋ ನೋಡಿ ಭಯ ಆಗುತ್ತೆ ಅದಕ್ಕೆ. ಆ ಭಯ ಆದಾಗ ಅದು ಬೊಗಳಕ್ಕೆ ಶುರು ಮಾಡುತ್ತೆ. ಬೊಗಳ್ತಾ ಬೊಗಳ್ತಾ ಅದು ಒಂಟಿ ಇದ್ದಾಗ ಭಯದಿಂದ ಕತ್ತೆತ್ತಿ ಮೋಳಿಡೋದಕ್ಕೆ, ಅಂದರೆ ಊಳಿಡೋದಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ. ಅದು ಏನಕ್ಕೆ ಊಳಿಡ್ತದೆ ಅಂದರೆ, ಇನ್ನೆಲ್ಲೋ ಒಂದು ಅವನ ಇನ್ನೊಂದು ನಾಯಿ ಅದರ ಸಹಾಯಕ್ಕೆ ಬರಬಹುದು ಅನ್ನೋ ಒಂದು ಆಸೆಯಿಂದ, ಅನ್ನೋ ಒಂದು ಆ ಭಯದಿಂದ ಅದು ಆ ಥರ ವರ್ತಿಸ್ತದೆ. ಅದೇ ದೃಷ್ಟಾಂತನ ಇಟ್ಕೊಂಡು DVGಯವರು ಈ ಕಗ್ಗನ ಹೊಸದಿದ್ದಾರೆ. ಕತ್ತಲೆಯೋಳೇನನೋ ಕಂಡು ಬೆದರಿದ ನಾಯಿ, ಕತ್ತಲೆಯಲ್ಲೇನೋ ಕಂಡ್ರು ಒಂದು ನಾಯಿ ಬೊಗಳ್ತಾ, ಎತ್ತಲೋ ಸಕನೋರ್ವ ನಿಹನೆಂದು ನಂಬಿ, ಇನ್ನೆಲ್ಲೋ ಇನ್ನೊಂದು ನಾಯಿ ನನಗೆ ಸಹಾಯಕ್ಕೆ ಬರುತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ಕತ್ತೆತ್ತಿ ಮೋಳೆಡುತ್ತ ಬೊಗಳಿ ಹಾರಾಡುವುದು ಭಕ್ತಿ ಅಂತೆಯೇ ನಮದು ಮಂಕುತಿಮ್ಮ ಅಂತ ಅಂದ್ಬಿಡ್ತಾರೆ DVGಯವರು. ಸೊ ಇದರಲ್ಲಿ dvg ಏನು ಹೇಳ್ತಿದ್ದಾರೆ ಅಂದರೆ, ಕಷ್ಟ ಬಂದಾಗ, ಭಯ ಆದಾಗ ಆ ನಾಯಿ ಊಳಿಟ್ಟಂಗೆ ನಮ್ಮ ಭಕ್ತಿನೂ ಇರಬಾರ್ದು ಅನ್ನೋದನ್ನು ಇಲ್ಲಿ dvg ನಮ್ಮ ಭಕ್ತಿ ಎಂಥದಿದೆ ನಮಗಿವತ್ತು ಭಕ್ತಿ ಅನ್ನೋದನ್ನು ಇಲ್ಲಿ ಬೊಟ್ಟು ಮಾಡಿ ತೋರಿಸಿದ್ದಾರೆ. ಹಾಗಾದರೆ ಇದು ಭಕ್ತಿ ಅಲ್ಲ ಅನ್ನೋದಾದರೆ ಭಕ್ತಿ ಯಾವುದು ಅನ್ನೋದನ್ನು dvg ಇನ್ನೊಂದು ಕಗ್ಗದಲ್ಲಿ ಹೇಳಿದ್ದಾರೆ. ಆ ಕಗ್ಗನ ನಾಳೆ ನಿಮಗೆ ನಾನು ಹೇಳ್ತೀನಿ. ನಿಮಗೇನಾದರೂ ಬೇರೆ ಅರ್ಥ ಈ ಕಗ್ಗದಿಂದ ಹೊಳೆದ್ರೆ ನಮಗೂ ಕಮೆಂಟ್ ಸೆಕ್ಷನಲ್ಲಿ ಬರ್ತಿಳಿಸಿ. ನಮಸ್ಕಾರ.